ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ uma revanna, ದೂರದ ಸಿಂಗಪೂರ್ನಿಂದ. ಹನ್ನೆರಡನೆಯ ಶತಮಾನದಲ್ಲಿ ಬಾಳಿ ಹೋದ ದಿಟ್ಟ ಶರಣೆ ಛಲಗಾರ್ತಿ, ಗುರುಕೊಟ್ಟ ಲಿಂಗವನ್ನೇ ಪತಿಯಾಗಿ ಸ್ವೀಕರಿಸಿ ಹಸ್ತಮಸ್ತಕದ ಸಂಯೋಗದಿ ಶರಣ ಸತಿ ಲಿಂಗಪತಿಯಾದವಳು. ರಾಜನನ್ನೇ ಧಿಕ್ಕರಿಸಿ ಹುಟ್ಟಿದ ಮನೆಯನ್ನು ತೊರೆದು ವೈರಾಗ್ಯದ ಭಾವವತ್ತು ಜಗದ ಗಂಡರನ್ನು ಒಲೆಯೊಳಗಿಕ್ಕಿ ನಿಸ್ಸೀಮ ಚೆಲುವಂಗೆ ಒಲಿದವಳು ನಮ್ಮ ಮಹಾದೇವಿಯಕ್ಕ. ಕನಸಿನಲ್ಲಿ ಕಂಡ ಚೆನ್ನಮಲ್ಲಿಕಾರ್ಜುನನನ್ನು ನನಸು ಮಾಡುವ ದಿಟ್ಟ ಮಾರ್ಗವನ್ನು ಹಿಡಿದು ಧೃತಿಗೆಡದೆ ಲೋಕಕ್ಕೆ ಅಂಜದೆ ಕಲ್ಯಾಣವ ಸೇರಿ ಅಲ್ಲಮ ಪ್ರಭುಗಳು ಬಸವಣ್ಣರಾದಿಯಾಗಿ ಎಲ್ಲ ಶರಣ ಸಂಕುಲದಿಂದ ಅಕ್ಕ ಎನ್ನುವ ಬಿರುದನ್ನು ಪಡೆದವಳು. ಚೆನ್ನಮಲ್ಲಿಕಾರ್ಜುನನನ್ನು ಕಾಣುವ ಹಂಬಲದಿಂದಲೇ ಕಾಡು ಮೇಡಲೆದು ಕದಳಿಯ ಬನವ ಸೇರಿ ಗುರಿ ಮುಟ್ಟಿ ಬದುಕಿನ ಕೊನೆಯವರೆಗೂ ತನ್ನಿಚ್ಛೆಯಂತೆ ಬದುಕಿದ ಮಹಾದೇವಿ ಅಕ್ಕನ ಬದುಕು ಬರಹ ಸಮಸ್ತ ಸ್ತ್ರೀ ಸಂಕುಲಕ್ಕೆ ಒಂದು ಸಂವಿಧಾನವೇ ಸರಿ. ಹೀಗೆ ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾದ ಮಹಾದೇವಿ ಅಕ್ಕನ ಜೀವನ ಗಾಥೆ ಎಲ್ಲರಿಗೂ ಅರ್ಥವಾಗುವಂತೆ ಅತ್ಯಂತ ಸರಳವಾಗಿ ತೆರೆದಿಡುವ ಒಂದು ಪ್ರಾಮಾಣಿಕ ಪ್ರಯತ್ನವೇ ಇಂದಿನ ಸಂಚಿಕೆಯ ಉದ್ದೇಶ. ಅಕ್ಕ ಮಹಾದೇವಿಯ ಬದುಕು ಮತ್ತು ಹೋರಾಟದ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಎಲ್ಲರಿಗೂ ಇರುತ್ತೆ. ಆದರೆ ಪುಸ್ತಕವನ್ನು ಓದಿ ತಿಳಿದುಕೊಳ್ಳಲು ಇಂದಿನ ದಿನಮಾನಗಳಲ್ಲಿ ಸಮಯ ಮತ್ತು ಸಂಯಮ ಇವೆರಡೂ ಇರೋದಿಲ್ಲ ಬಿಡಿ. ಅಂಥವರಿಗೆ ನೂರಾರು ಪುಟಗಳ ವಿವರಗಳನ್ನು ಕೇವಲ ಹತ್ತು ಹದಿನೈದು ನಿಮಿಷಗಳ ಒಳಗೆ ಹೋಳಿಗೆ ಒಳಗಿನ ಹೂರಣದಂತೆ ಮಾಡಿ ಅದರ ಸವಿಯನ್ನು ನಿಮಗೆ ಉಣಬಡಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ. ಇನ್ನು ಯಾರು ನಮ್ಮ Singapore Kannada Studio ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಅವರೆಲ್ಲರೂ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೇರವಾಗಿ ನಾನು ಮಹಾದೇವಿ ಅಕ್ಕನ ಜೀವನಗಾಥೆಯ ಬಗ್ಗೆ ಹೊರಡ್ತೇನೆ. ಮಹಾದೇವಿ ಅಕ್ಕನವರು ಕನ್ನಡದ ಮೊಟ್ಟ ಮೊದಲ ಕವಯತ್ರಿ ಅಷ್ಟೇ ಅಲ್ಲ, ಕರ್ನಾಟಕದ ಶ್ರೇಷ್ಠ ಮೊದಲ ಅನುಭಾವಿ ಮಹಿಳೆಯೂ ಹೌದು. ಜೀವನದಲ್ಲಿ ಹಲವಾರು ಏರಿಳಿತಗಳು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಸತ್ಯಾನ್ವೇಷಣೆಯನ್ನೇ ಗುರಿಯಾಗಿಸಿಕೊಂಡು ತನ್ನ ಅಪವಾದಾತ್ಮಕ ಬದುಕನ್ನು ಆತ್ಮಸ್ಥೈರ್ಯದಿಂದ ಎದುರಿಸಿ ಜಯಿಸಿದ ಮಹಾದೇವಿ ಅಕ್ಕನವರ ವ್ಯಕ್ತಿತ್ವ ಮತ್ತು ಜೀವನವೇ ಒಂದು ಮಹಾಕಾವ್ಯ ಅಂತ ಹೇಳ್ಬೋದು. ಅಕ್ಕನ ಜೀವನ ಚೊಕ್ಕ ಚಿನ್ನದಂತೆ, ಹಣ್ಣಾದ ಮಾವಿನ ಫಲದಂತೆ, ಹಣ್ಣಾದ ಮಾವಿನ ಫಲದಂತೆ ಅಕ್ಕವ್ವ ಮಿಕ್ಯಾಳ ಮೂರು ಲೋಕಕ.
ಎಂತಹ ಅದ್ಭುತವಾದ ಜನಪದ ತ್ರಿಪದಿ. ಅಕ್ಕ ಮಹಾದೇವಿ ಜನಪದರ ಪಾಲಿಗೆ ಚೊಕ್ಕ ಚಿನ್ನದಂತೆ, ಪಕ್ವವಾದ ಮಾವಿನ ಹಣ್ಣಿನಂತೆ ಕಾಣಿಸಿದ್ದಾಳೆ. ಮೂರು ಲೋಕದಲ್ಲಿಯೂ ಕೂಡ ಇಂತಹ ಶರಣೆ ಇಲ್ಲ ಅಂತ ಹೇಳಿ ಜನಪದರು ಬಾಯಿ ತುಂಬ ಹಾಡಿ ಹೊಗಳಿದ್ದಾರೆ ಮಹಾದೇವಿ ಅಕ್ಕನನ್ನ. ಮಹಾದೇವಿ ಅಕ್ಕನವರ ಅನುಭವ, ಅನುಭಾವ, ಅನುಭೂತಿಗಳನ್ನು, ದರ್ಶನ, ಸಿದ್ಧಿ ಸಂದೇಶಗಳನ್ನು, ಅವರ ಬದುಕಿನ ಅಪೂರ್ವ ಔನ್ನತ್ಯವನ್ನು ಹೇಳತೀರದು. ಮಹಿಳೆಯರ ಅಸ್ಮಿತೆಯನ್ನು ಮತ್ತು ಬದುಕನ್ನು ಕೌಟುಂಬಿಕ ಚೌಕಟ್ಟಿನ ಹೊರಗೆ, ಸಮಾಜ ಮುಂತಾದ ಆಯಾಮಗಳ ಆಚೆಗೆ ಆಧ್ಯಾತ್ಮದತ್ತ, ಮೋಕ್ಷ ಸಾಧನೆಯತ್ತ ಕೊಂಡೊಯ್ದವರು ಅಕ್ಕ. ತನ್ನ ವೈಯಕ್ತಿಕ ಸಾಧನೆಯ ಮೂಲಕ ಶರಣ ಆಂದೋಲನ ಮತ್ತು ಆ ಯುಗಕ್ಕೆ ವಿಶಿಷ್ಟ ಕಾಣಿಕೆ ನೀಡಿದ ಅಸಾಧಾರಣ ಅನುಪಮ ವ್ಯಕ್ತಿತ್ವವನ್ನು ಹೊಂದಿದ ಅಕ್ಕನವರ ಬದುಕು ಇಂದಿನ ಕವಿಗಳಿಗೆ ಒಂದು ಆದರ್ಶವೇ ಸರಿ. ಆಧುನಿಕ ಕವಿಯತ್ರಿಯರಿಗಂತೂ ಅಕ್ಕ ಸ್ವಾತಂತ್ರ್ಯದ ಸಂಕೇತ, ಹೆಣ್ತನದ ಘನತೆಯ ಪ್ರತೀಕ. ಈಗಲೂ ಅನೇಕ ಸಂಶೋಧಕರ, ಇತಿಹಾಸಕಾರರ, ವಿದ್ವಾಂಸರ ಜಿಜ್ಞಾಸೆಗೆ ಅಕ್ಕನ ಜೀವನ ಸಾಧನೆಗಳು ಬೆರಗಿನಂತೆ ತೆರೆದುಕೊಳ್ಳುತ್ತಲೇ ಇವೆ. ಮಹಾದೇವಿ ಅಕ್ಕ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಎಂಬ ಗ್ರಾಮದ ನಿರ್ಮಲ ಶೆಟ್ಟಿ ಸುಮತಿ ದಂಪತಿಗಳ ಮಗಳಾಗಿ ಜನಿಸಿ ಲೌಕಿಕ ಸಂಸಾರವನ್ನು ವಲ್ಲದೆ ವೀರ ವೈರಾಗ್ಯವನ್ನು ತಳೆದು ಆಧ್ಯಾತ್ಮದ ಮೇರು ಶಿಖರವನ್ನೇರಿದವಳು. ಪರಮ ವೈರಾಗ್ಯ ನಿಧಿ ಅಲ್ಲಮಪ್ರಭು, ಭಕ್ತಿ ಭಂಡಾರಿ ಬಸವೇಶ್ವರರು, ಶಿವಯೋಗಿ ಸಿದ್ದರಾಮ, ಷಟ್ಸ್ಥಳಜ್ಞಾನಿ ಚನ್ನಬಸವಣ್ಣ ಮುಂತಾದ ಮಹಾಶರಣರಿಂದ ನಮೋ ನಮೋ ಎನಿಸಿಕೊಂಡು ಕಿರಿಯ ವಯಸ್ಸಿಗೆ ಜಗದಕ್ಕನಾಗಿ ನಿಂತಿದ್ದು ಅವಳ ಹಿರಿಮೆ ಗರಿಮೆಗಳಿಗೆ ಸಾಕ್ಷಿಯಾಗಿದೆ. ಜ್ಞಾನ ವೈರಾಗ್ಯಗಳ ಜೊತೆಗೆ ಅಂದಿನ ಕಾಲಕ್ಕೆ ಅಪರೂಪವಾದ ಧೈರ್ಯ, ಮನೋಬಲಗಳು, ಸ್ವಂತ ನಿರ್ಧಾರಗಳು ಆಕೆಯ ವ್ಯಕ್ತಿತ್ವಕ್ಕೊಂದು ವಿಶೇಷತೆಯನ್ನು ನೀಡಿವೆ. ಚನ್ನಮಲ್ಲಿಕಾರ್ಜುನ ಅಂಕಿತದಲ್ಲಿ ನಾಲ್ಕುನೂರ ಮೂವತ್ತ್ನಾಲ್ಕು ವಚನಗಳು ಲಭ್ಯವಾಗಿವೆಯಲ್ಲದೆ ಯೋಗಾಂಗ ತ್ರಿವದಿ, ಮಂತ್ರಗೋಪ್ಯಗಳೆಂಬ ಕೃತಿಗಳನ್ನು ರಚಿಸಿರುವುದು ತಿಳಿದು ಬರುತ್ತದೆ. ವಚನಗಳ ಜೊತೆಗೆ ಸ್ವರವಚನಗಳನ್ನು ಕೂಡ ಅಕ್ಕ ರಚನೆ ಮಾಡಿದ್ದಾರೆ. ಅಂದಿನ ಕಾಲಘಟ್ಟದಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಯಾವ ರೀತಿಯಲ್ಲಿ ಬೆಳೆಸಲ್ಪಡುತ್ತಿದ್ರೋ ಅದಕ್ಕೆ ಭಿನ್ನವಾಗಿ ಮಹಾದೇವಿ ಬೆಳೆದದ್ದು ಆಕೆಯ ವ್ಯಕ್ತಿತ್ವ ವಿಕಾಸಕ್ಕೆ ನಾಂದಿಯಾಯಿತು ಅಂತ ಹೇಳ್ಬೋದು. ಲಿಂಗ ದೀಕ್ಷೆಯು ಎಳೆತನದಲ್ಲೇ ಅವಳ ಮೇಲೆ ಗಾಢವಾದ ಒಂದು ಪರಿಣಾಮವನ್ನು ಬೀರಿತ್ತು. ಗುರೂಪದೇಶದಂತೆ ಲಿಂಗಪತಿಗೆ ತಾನು ಶರಣ ಸತಿಯಾಗಿ ಭಕ್ತಿ ನಿಷ್ಠೆಗಳನ್ನು ಬೆಳೆಸಿಕೊಂಡ್ಳು. ಚನ್ನಮಲ್ಲಿಕಾರ್ಜುನನೊಬ್ಬನೇ ತನ್ನ ಪತಿ ಎಂಬ ನಿಲುವನ್ನ ಗಟ್ಟಿಗೊಳಿಸುತ್ತಾ ಜ್ಞಾನಿಯಾಗಿ ಸಂಸ್ಕಾರವಂತೆಯಾಗಿ ಬೆಳೀತಾಳೆ ಮಹಾದೇವಿ ಅಕ್ಕ. ಅಕ್ಕನ ಈ ರೀತಿಯ ಭಿನ್ನ ಬೆಳವಣಿಗೆಗೆ ಅವಳ ಪೋಷಕರ ಸಹಕಾರವೂ ಕೂಡ ಒಂದು ರೀತಿಯಲ್ಲಿ ಒತ್ತಾಸೆಯಾಗಿತ್ತು.
ಮಹಾದೇವಿಯ ಬಾಲ್ಯವು ಭಕ್ತಿ ಆರಾಧನೆಯ ಒಂದು ರಸಘಟ್ಟವಾದರೆ ಅವಳ ಯೌವನವು ಸಮಸ್ಯೆ ಪರೀಕ್ಷೆಗಳ ಅಗ್ನಿಕುಂಡವಾಗ್ತದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅವಳಿಗೆ ಸಾಕ್ಷಾತ್ ಶಿವಲಿಂಗವನ್ನೇ ಆಟಿಕೆಯ ವಸ್ತುವನ್ನಾಗಿ ಕೊಟ್ಟಿದ್ರಂತೆ. ಅದನ್ನ ನೋಡು ನೋಡುತ್ತಲೇ ಬೆಳೆದು ಒಂದು ದಿನವೂ ಕೂಡ ಅದನ್ನ ಬಿಟ್ಟಿರಲಾರದ ಒಂದು ಪರಿಸ್ಥಿತಿಯನ್ನ ಗಮನಿಸಿದ ಅವರ ತಂದೆ ತಾಯಿಗಳು ಹಾಗೂ ಅಜ್ಜಿ ತಮಾಷೆಗೋಸ್ಕರ ಹೇಳ್ತಿದ್ರಂತೆ, ನೀನು ಹೀಗೆ ಪ್ರತಿ ಕ್ಷಣವೂ ಲಿಂಗದೊಂದಿಗೆ ಆಟ ಆಡ್ತಾ ಇದ್ರೆ, ಅದನ್ನೇ ನೀನು ಮುಂದುವರ್ಸಿದ್ರೆ ನೀನು ಬೆಳೆದು ದೊಡ್ಡವಳಾದ ಮೇಲೆ ಈ ಲಿಂಗದ ಜೊತೆಗೆ ನಿಮಗೆ ಲಗ್ನ ಮಾಡಿಬಿಡ್ತೇನೆ ಅನ್ನುವ ತಮಾಷೆಯ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣಿಸ್ತದೆ. ಅವಳ ಓರ್ಗೆಯವರೆಲ್ಲ ಮದುವೆ ಮಕ್ಕಳು ಎಂಬ ಲೋಕಾರೂಢಿಯಂತೆ ಆಲೋಚನೆ ಮಾಡಿದ್ರೆ ಮಹಾದೇವಿ ಅಕ್ಕ ಮಾತ್ರ ಚೆನ್ನಮಲ್ಲಿಕಾರ್ಜುನನನ್ನು ನಾನಾಗಲೇ ಮನಸ್ಸಾ ವರಿಸಿದ್ದೇನೆ, ಬೇರೆಯ ಪುರುಷರು ನನಗೆ ಸಂಬಂಧವಿಲ್ಲವೆಂಬ ದೃಢ ನಿಲುವಿಗೆ ಬಂದುಬಿಟ್ಟಿದ್ಲು ಅನಿಸುತ್ತೆ. ಅಂದಿನ ಉಡುತಡಿಯ ಮಹಾರಾಜ ಕೌಶಿಕ ತನ್ನ ವೈಹಾಳಿಯನ್ನ ಮುಗಿಸಿಕೊಂಡು ಕೋಟೆಯನ್ನ ಸೇರುವಂತಹ ಸಂಭ್ರಮದ ಸಮಯದಲ್ಲಿ ರಾಜಬೀದಿಯಲ್ಲಿ ಆನೆಯ ಸಾರೂಟಿನಲ್ಲಿ ಸಾಗುತ್ತಿದ್ದಂತಹ ಆ ರಾಜನ ಮೆರವಣಿಗೆಯನ್ನ ಮನೆಯ ಮಾಳಿಗೆಯ ಮೇಲೆ ಮಹಾದೇವಿ ತನ್ನ ಗೆಳತಿಯರ ಜೊತೆ ನಿಂತು ನೋಡ್ತಾ ಇದ್ಲು. ಆ ನೋಡುವ ಸಂದರ್ಭದಲ್ಲಿ ಮಹಾದೇವಿ ಆಕಸ್ಮಿಕವಾಗಿ ರಾಜನ ಕಣ್ಣಿಗೆ ಬಿದ್ದುದೇ ಅವಳ ಜೀವನದಲ್ಲಿ ಬೀಸಿದ ಮೊದಲ ಬಿರುಗಾಳಿ ಅಂತ ಹೇಳಬೇಕು. ಯಾಕೆಂದ್ರೆ ಮಹಾದೇವಿಯನ್ನ ನೋಡಿದ ಒಂದು ಕ್ಷಣವೇ ಅವನು ಅವಳಲ್ಲಿ ಮೋಹಿತನಾಗ್ಬಿಡ್ತಾನೆ ಮತ್ತು ಮೋಹ ಪರವಶನಾಗ್ತಾನೆ. ನಾನು ಇವಳನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ಬಿಡ್ತಾನೆ. ಅಪಾರ ಸೌಂದರ್ಯ ರಾಶಿಯನ್ನು ಅಡಗಿಸಿಟ್ಟುಕೊಂಡು ಚೆಲುವಿನ ಖನಿಯಾದ ಮಹಾದೇವಿಯನ್ನು ತನಗೆ ಕೊಟ್ಟು ವಿವಾಹ ಮಾಡಬೇಕೆಂಬ ಒತ್ತಾಯದ ಬೇಡಿಕೆಯನ್ನ ಆಕೆಯ ಪೋಷಕರ ಮುಂದಿಡ್ತಾನೆ, ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ಒಂದು ವೇಳೆ ಪೋಷಕರು ಒಪ್ಪದಿದ್ದಲ್ಲಿ ಶಿಕ್ಷೆಗೆ ಗುರಿಪಡಿಸಿ ಬಲವಂತವಾಗಿ ಮದುವೆಯಾಗುವ ಸಂದೇಶವನ್ನು ತನ್ನ ಮಂತ್ರಿಯಾದ ವಸಂತಕನ ಮೂಲಕ ಕಳಿಸ್ಕೊಡ್ತಾನೆ. ತಂದೆ ತಾಯಿಗಳು ರಾಜನ ನಿರ್ಧಾರ ಮತ್ತು ತನ್ನ ಮಗಳು ಈಗಾಗಲೇ ಸಾಗುತ್ತಿರುವ ಹಾದಿಯನ್ನು ಗಮನಿಸಿ ಇವೆಲ್ಲವನ್ನು ಹೇಗೆ ನಿಭಾಯಿಸಬೇಕು ಅನ್ನುವ ಚಿಂತೆಯಲ್ಲಿ ಮುಳುಗೋಗಿದ್ದಾಗ ಮಹಾದೇವಿಯೇ ತಂದೆ ತಾಯಿಗಳನ್ನು ಸಮಾಧಾನ ಪಡಿಸ್ತಾಳೆ. ತಾನೂ ಕೂಡ ಕಂಗಾಲಾಗದೆ ಒಂದು ಅದ್ಭುತವಾದ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾಳೆ. ವಿವಾಹವಾಗಿಯೇ ಅರಮನೆಗೆ ಹೋದಳೆಂದು ಕೆಲವು ಕೃತಿಗಳಲ್ಲಿ ಉಲ್ಲೇಖವಾಗಿದ್ದರೆ, ಇನ್ನು ಕೆಲವು ಕಡೆ ವಿವಾಹವಾಗದೆ ಅರಮನೆಯನ್ನು ಸೇರುವ ಕ್ರಾಂತಿಕಾರಿ ನಿಲುವನ್ನು ತೆಗೆದುಕೊಂಡಳು ಅನ್ನುವ ಉಲ್ಲೇಖವನ್ನು ನಾವು ಗಮನಿಸಬಹುದು. ಅದೇನೇ ಇರಲಿ, ಒಟ್ಟಾರೆ ಅಕ್ಕ ಮಹಾದೇವಿ ಅರಮನೆಗೆ ಹೋಗಿದ್ದಂತೂ ಸತ್ಯ. ಆದರೆ ಬುದ್ಧಿವಂತೆಯು ಲೋಕಜ್ಞಾನದ ಅರಿವುಳ್ಳ ಆಕೆ ರಾಜನಿಗೆ ಮೂರು ಷರತ್ತುಗಳನ್ನು ಒಡ್ತಾಳೆ. ಅವುಗಳನ್ನು ಆತ ಮೀರಬಾರದು. ಒಂದು ವೇಳೆ ಮೀರಿದರೆ ತಾನು ಅರಮನೆಯನ್ನು ಆ ಕ್ಷಣದಲ್ಲೇ ನಾನು ತೊರೆದು ಹೋಗ್ತಾನೆ ಎನ್ನುವ ಒಂದು ಎಚ್ಚರಿಕೆಯ ಮಾತುಗಳನ್ನು ಕೂಡ ಅವನಿಗೆ ಹೇಳ್ತಾಳೆ. ಮಹಾದೇವಿಯ ಮಾತುಗಳನ್ನು ಕೇಳಿದ ಕೌಶಿಕ ತನ್ನ ಮನಸ್ಸಿನಲ್ಲೇ ಏನನ್ಕೊಳ್ತಾನೆ ಗೊತ್ತಾ? ಅಯ್ಯೋ ಹುಚ್ಚು ಹುಡುಗಿ, ಹುಚ್ಚು ಹೆಣ್ಣು ಇದು, ಅರಮನೆಯ ವೈಭೋಗ ಸುಖ ಲೋಲುಪತೆಯನ್ನ ಕಂಡ ಮೇಲೆ ತಾನಾಗಿಯೇ ನನಗೆ ಒಲಿತಾಳೆ, ಇನ್ನು ಅರಮನೆಯನ್ನು ಬಿಟ್ಟು ಹೋಗುವ ಮಾತು ಎಲ್ಲಿಂದ ಬರಕ್ ಸಾಧ್ಯ ಅಂತ ಏನೇನೋ ಮನಸ್ಸಿನಲ್ಲಿ ಕಲ್ಪನೆಯನ್ನ ಮಾಡಿಕೊಂಡು ಅವಳ ಷರತ್ತುಗಳು ಏನು ಅಂತ ಕೇಳ್ತಾನೆ. ಮೊದಲನೆಯದು, ಆಕೆಯ ಶಿವಪೂಜಾ ಕಾರ್ಯದಲ್ಲಿ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು. ಎರಡನೆಯದು, ಗುರು ಲಿಂಗ ಜಂಗಮರ ಸೇವೆಯಲ್ಲಿ ಯಾವತ್ತೂ ಕೂಡ ಅಡ್ಡ ಬರಬಾರದು. ಮೂರನೆಯದು, ಭವಿಯಾದ ರಾಜನು ತಾನೂ ಶಿವಭಕ್ತನಾಗಬೇಕು. ಒತ್ತಾಯದಿಂದ ಆಕೆಯನ್ನ ಯಾವುದಕ್ಕೂ ಅಡ್ಡಿಪಡಿಸಬಾರದು. ಮಹಾದೇವಿಯ ಅಚಲ ನಿರ್ಧಾರದ ಅರಿವಿಲ್ಲದ ಕೌಶಿಕ ರಾಜ ಆಕೆಯ ಎಲ್ಲ ಷರತ್ತುಗಳನ್ನ ಪಾಲಿಸ್ತೇನೆ ಅನ್ನುವ ಆಶ್ವಾಸನೆಯನ್ನು ಕೊಟ್ಬಿಡ್ತಾನೆ. ಆದರೆ ಅವನಿಗೆ ಅವುಗಳನ್ನು ಚಾಚೂ ತಪ್ಪದೆ ನಿಭಾಯಿಸುವ ಸಂಯಮವಿಲ್ಲದೆ ಆಕೆಯ ಮೇಲೆ ಬಲಪ್ರಯೋಗ ಮಾಡಲು ಹೋಗಿ ಸೋತು ಬಿಡ್ತಾನೆ. ಒಂದು ಹೆಣ್ಣಿನ ಮಾನರಕ್ಷಣೆ ಮಾಡಬೇಕಾದದ್ದು ರಾಜಧರ್ಮ ಹಾಗೂ ಪ್ರತಿಯೊಬ್ಬ ಸಾಮಾನ್ಯ ಪುರುಷನ ಪ್ರಥಮ ಕರ್ತವ್ಯ. ಇದನ್ನರಿಯದೆ ನೀನು ಒಬ್ಬ ಕಾಮಾಂಧನಾಗಿ ಹೀಗೆ ವರ್ತಿಸಬಹುದೇ? ಈ ದೇಹದ ಸೌಂದರ್ಯವನ್ನು ಕಂಡು ನನ್ನನ್ನು ಆಸೆಪಟ್ಟಿದೀಯಾ? ಇದು ಕೇವಲ ರಕ್ತ ಮಾಂಸಗಳಿಂದ ತುಂಬಿದ ಎಲುಬಿನ ಹಂದರ ಮಾತ್ರ. ಎಲ್ಲ ಸ್ತ್ರೀಯರಲ್ಲಿಯೂ ಇರುವುದು ಇದೇ ದೇಹವಲ್ಲವೇ? ಮತ್ತೊಬ್ಬರ ಮನಸ್ಸನ್ನು ಕೆಡಿಸುವ ಈ ದೇಹದ ಮೇಲೆ ನನಗೆ ಯಾವ ಮೋಹವೂ ಕೂಡ ಉಳಿದಿಲ್ಲ. ಮಹಾರಾಜ, ಈ ದೇಹದ ಬಗ್ಗೆ ನೀನು ಇಷ್ಟೊಂದು ಆಸೆ ಇಟ್ಕೊಂಡಿದೀಯಾ? ಈ ದೇಹದ ರಚನೆಯನ್ನ ನೀನು ಕಂಡಿದೀಯಾ? ಕೇಳು ಅಂತ ಹೇಳ್ತಾ ಒಂದು ಅದ್ಭುತವಾದ ವಚನವನ್ನು ಹೇಳ್ತಾಳೆ. ಅಮೇದ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲವಿಡಿದು ಕೆಡದಿರು ಚೆನ್ನಮಲ್ಲಿಕಾರ್ಜುನನರಿಯದ ಮರುಳೆ. ಈ ರೀತಿ ರಾಜನಿಗೆ ತಿಳಿ ಹೇಳುವ ಪ್ರಯತ್ನವನ್ನ ಮಾಡ್ತಾಳೆ. ಆದರೆ ಕಾಮುಕ ಕೌಶಿಕ ಅಕ್ಕನನ್ನು ಬಲಾತ್ಕರಿಸಿ ಸೀರೆಯ ಸೆರಗನ್ನ ಹಿಡಿದು ಎಳೆಯಲು ಪ್ರಯತ್ನಿಸಿದಾಗ ಒಮ್ಮೆಲೆ ದೂರ ತಳ್ಳಿ ಹೇಳ್ತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನೆಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಎನಗೆ ಚನ್ನಮಲ್ಲಿಕಾರ್ಜುನ ದೇವರು ಒಲಿವರೋ ಒಲಿಯರೋ ಎನ್ನುವ ಚಿಂತೆ ಅಂತ ಹೇಳಿ ಭಾವುಕಳಾಗಿ ಬಹಳ ಕೋಪೋದ್ರಿಕ್ತಳಾಗಿ ಈ ಮಾತುಗಳನ್ನು ಹೇಳ್ತಾಳೆ. ಯಾವಾಗ ಕೌಶಿಕ ಮಹಾರಾಜ ಸೀರೆಯ ಸೆರಗಿಗೆ ಕೈ ಹಾಕ್ತಾನೋ, ಮಹಾದೇವಿ ಲೌಕಿಕ ಸಂಸಾರವನ್ನ ಧಿಕ್ಕರಿಸಿ ಪ್ರಾಪಂಚಿಕ ಬಂಧನಗಳನ್ನೆಲ್ಲವನ್ನ ಕಿತ್ತೊಗೆದು ತನ್ನ ಮುಂದಿನ ಜೀವನದ ಬಗ್ಗೆ ಪ್ರಮುಖವಾದ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ತಾಳೆ. ಕಾಮಾತುರಾಣಂ ನಭಯ ನಲಜ್ಜ ಎನ್ನುವಂತೆ ಕೌಶಿಕ ಮಹಾರಾಜ ಕೋಪೋದ್ರಿಕ್ತನಾಗಿ ಹೇಳ್ತಾನೆ, ನೀನೊಬ್ಬಳು ಸಾಮಾನ್ಯ ಹೆಣ್ಣು, ನಿನಗೆ ಇಷ್ಟು ಅಹಂಕಾರ ಇರಬೇಕಾದ್ರೆ ನಾನೊಬ್ಬ ಮಹಾರಾಜ, ನನಗೆ ಇನ್ನೆಷ್ಟಿರಬೇಡ. ಎಲ್ಲಿಗೆ ಹೊರಟಿದೀಯಾ? ನಿನ್ನಲ್ಲಿರ್ತಕ್ಕಂತಹ ಸಕಲ ವಸ್ತುಗಳು ಎಲ್ಲವೂ ನನ್ನದೇ, ನೀನುಟ್ಟಿರ್ತಕ್ಕಂತಹ ಸೀರೆ, ತೊಟ್ಟಿರುವ ಆಭರಣಗಳು ಎಲ್ಲವೂ ನನ್ನವೇ. ನೀನು ಹೋಗಬೇಕು ಅಂತಂದ್ರೆ ಎಲ್ಲವನ್ನ ಕಳಚಿ ನೀನು ಎಲ್ಲಿಗೆ ಬೇಕಾದರೂ ಹೋಗು ಎನ್ನುವ ಮಾತುಗಳನ್ನ ಕೇಳಿಸ್ಕೊಂಡಾಗ ಆ ಮಹಾದೇವಿಗೆ ಆಕಾಶವೇ ತನ್ನ ಮೇಲೆ ಬಿದ್ದಂಗಾಗುತ್ತೆ. ಆ ಸಂದರ್ಭದಲ್ಲಿ ಮಹಾದೇವಿ ಅಕ್ಕ ಕೌಶಿಕನನ್ನ ಪ್ರಶ್ನೆ ಮಾಡ್ತಕ್ಕಂಥ ಮಾತುಗಳಿದೆಯಲ್ಲ, ಅಮೋಘವಾಗಿದೆ. ಕೈಸಿರಿಯ ದಂಡವ ಕೊಳಬಹುದಲ್ಲದೆ ಮೈಸಿರಿಯ ದಂಡವ ಕೊಳಲುಂಟೆ, ಉಟ್ಟಂತಹ ಉಡುಗೆ ತೊಡುಗೆಯನ್ನೆಲ್ಲ ಸೆಳೆದುಕೊಳ್ಳಬಹುದಲ್ಲದೆ ಮುಚ್ಚಿರ್ದ ಮುಸುಕಿರ್ದ ನಿರ್ವಾಣವ ಸೆಳೆದುಕೊಳ್ಳಬಹುದೇ, ಚನ್ನಮಲ್ಲಿಕಾರ್ಜುನ ದೇವರ ಬೆಳಗನುಟ್ಟು ಲಜ್ಜೆಗೆಟ್ಟವಳಿಗೆ ಉಡುಗೆ ತೊಡಗೆಯ ಹಂಗೆ ಕೊಮರುಳೇ. ಎಂತಹ ಅದ್ಭುತವಾದ ಮಾತು. ತನ್ನ ಸೌಂದರ್ಯದ ಪ್ರತೀಕವಾದ ನೀಳ ಕೇಶರಾಶಿಯಿಂದ ಶರೀರವನ್ನು ಮುಚ್ಚಿಕೊಂಡು ಸಿಡಿದೆದ್ದು ಕಾಯದ ಲಜ್ಜೆಯನ್ನೂ ತೊರೆದು ಇಡೀ ಸಮಾಜವೇ ಬೆಕ್ಕಸ ಬೆರಗಾಗುವಂತೆ ದಿಗಂಬರಿಯಾಗಿ ಅರಮನೆಯನ್ನು ತೊರೆದು ಹೊರನಡೆಯುತ್ತಾಳೆ. ತಾನು ಕಂಡುಕೊಂಡ ಸತ್ಯವನ್ನು ಜಗತ್ತಿಗೆ ತೋರಿಸಲು ತನ್ನನ್ನೇ ಉದಾಹರಣೆಯನ್ನಾಗಿಸಿಕೊಳ್ತಾಳೆ. ಅಂತೆಯೇ ಪ್ರಪಂಚದಲ್ಲಿಯೇ ನಿರ್ವಾಣವಾಗಿ ನಿಂತ ಪ್ರಥಮ ಮಹಿಳೆಯಾದ ಮಹಾದೇವಿಯನ್ನ ಕಂಡು ಕೌಶಿಕನಿಗೆ ದಿಕ್ಕು ತೋಚದಂತಾಗ್ತದೆ. ಸಹಸ್ರ ಗುಡುಗು ಸಿಡಿಲುಗಳು ಒಂದೇ ಸಲ ಬಡಿದಂತಾಗಿ ಪ್ರಪಂಚವೇ ಅಲ್ಲೋಲ ಕಲ್ಲೋಲವಾದಂತಾಗ್ತದೆ. ಜೈನ ಧರ್ಮದ ದಿಗಂಬರ ಪಂಥದವನಾದ ಕೌಶಿಕನಿಗೆ ದಿಗಂಬರೆಯಾಗಿ ನಿಂತ ಮಹಾದೇವಿಯನ್ನ ಕಂಡು ಅವನಿಗೆ ಜ್ಞಾನೋದಯವಾಗ್ತದೆ, ತನ್ನ ಪಾಪದ ಅರಿವಾಗ್ತದೆ. ಹೀಗೆ ಕೇಶಾಂಬರಿಯಾಗಿ ಹೊರಬಂದ ತುಂಬು ಯೌವನೆ, ಮೋಹಕವಾದ ಚೆಲುವು, ಏಕಾಂಗಿ, ಮೇಲಾಗಿ ಲೋಕ ರೂಢಿಗೆ ವಿರುದ್ಧವಾಗಿ ಹೊರಟವಳನ್ನು ಕಂಡು ಹೆತ್ತವರು ವ್ಯಾಕುಲಗೊಳ್ತಾರೆ. ಲಿಂಗ ದೀಕ್ಷೆ ಕರುಣಿಸಿದ್ದ ಗುರುಲಿಂಗ ದೇವರು ಮಹಾದೇವಿಯನ್ನ ಸಮಾಧಾನಪಡಿಸಿ ನಾರುಡುಗೆಯನ್ನಾದರೂ ತುಟ್ಟುಕೊಳ್ಳುವಂತೆ ತುಂಬಾ ಪ್ರಯತ್ನ ಪಡ್ತಾರೆ. ಇದಕ್ಕುತ್ತರವಾಗಿ, ಇಲ್ಲ ಗುರುಗಳೇ, ಹೆಣ್ಣಿನ ದೇಹವನ್ನು ಕಾಮದ ದೃಷ್ಟಿಯಿಂದ ನೋಡುವ ಕಣ್ಣುಗಳು ಈ ಲೋಕದಲ್ಲಿ ಇರುವವರೆಗೂ ಕೂಡ ನಾನು ಬಟ್ಟೆಯನ್ನು ಧರಿಸುವುದಿಲ್ಲ ಎನ್ನುವ ತನ್ನ ದೃಢ ನಿಲುವನ್ನು ವ್ಯಕ್ತಪಡಿಸ್ತಾಳೆ. ತಂದೆ ತಾಯಿಗಳು ಹೇಳ್ತಾರೆ, ಅಮ್ಮ ಮಗಳೇ, ಹಸಿವು ಬಾಯಾರಿಕೆಯಾದರೆ ಅಥವಾ ದಾರಿಯಲ್ಲಿ ಸಾಗುವಾಗ ಕತ್ತಲಾದಾಗ ನೀನು ಎಲ್ಲಿ ಆಶ್ರಯವನ್ನು ಪಡಿತೀಯ ಕಂದ? ಅಪರಿಚಿತ ಸ್ಥಳಗಳು, ಅಪರಿಚಿತ ಜನರು, ಮಿಗಿಲಾಗಿ ನಿನ್ನ ರೂಪು ಯೌವನಗಳಿಗೆ ರಕ್ಷಣೆಯಲ್ಲಿ ನಿನಗೆ ನಾವ್ಯಾರೂ ತೊಂದರೆ ಕೊಡೋದಿಲ್ಲ. ನಿನಗಿಷ್ಟ ಬಂದ ಹಾಗೆ ಇಲ್ಲೇ ಇರಬಹುದು, ನೀನು ನಮ್ಮನೆಯಲ್ಲೇ ಇರಬಹುದು, ನೀನು ಈ ಒಂದು ಜಾಗವನ್ನು ಬಿಟ್ಟು ಹೋಗಬೇಡ ಅನ್ನುವ ಕಳಕಳಿಯಿಂದ ಓಲೈಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ಎಲ್ಲ ನಿರ್ಧಾರವನ್ನು ಅತ್ಯಂತ ವಿನಯದಿಂದಲೇ ಮಹಾದೇವಿ ಅಕ್ಕ ತಿರಸ್ಕಾರ ಮಾಡ್ತಾಳೆ. ಇದಕ್ಕೆಲ್ಲ ಮಹಾದೇವಿ ಯಾವ ರೀತಿ ಉತ್ತರ ಕೊಡ್ತಾಳೆ ನೋಡಿ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀ ನೆನಗುಂಟು. ಅಕ್ಕ ಮಹಾದೇವಿಯಂತೂ ಈ ಲೋಕದ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕಿ ಚನ್ನಮಲ್ಲಿಕಾರ್ಜುನನ ಪ್ರೇಮಿಯಾಗಿ ನಲಿದವಳು. ತನ್ನನ್ನು ನಾನಾ ರೀತಿಯಲ್ಲಿ ಪರೀಕ್ಷಿಸುತ್ತಿರುವ ಶಿವನನ್ನೇ ಆಕೆ ನಿರ್ಭಯವಾಗಿ ಪ್ರಶ್ನೆ ಮಾಡ್ತಕ್ಕಂತಹ ಒಂದು ವಚನವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೋಡಬಹುದು.
ಆರೂ ಇಲ್ಲದವಳೆಂದು ಅಳಿಗೊಳ್ಳಲು ಬೇಡ ಕಂಡಯ್ಯ, ಏನು ಮಾಡಿದರೂ ನಾನಂಜುವಳಲ್ಲ, ತರಗೆಲೆಯ ಮೆಲ್ಲಿದು ನಾನಿಹೆನು, ಸುರಗಿಯ ಮೇಲೊರಗಿ ನಾನಿಹೆನು, ಚನ್ನಮಲ್ಲಿಕಾರ್ಜುನಯ್ಯ, ಕರ ಕೆಡ ನೊಡ್ಡಿದೊಡೆ ಒಡಲನು ಪ್ರಾಣವನು ನಿಮಗೊಪ್ಪಿಸಿ ಶುದ್ಧಳಹೇನು. ನನಗೆ ಯಾರು ಇಲ್ಲದವಳು, ಇವಳಿಗೆ ಆಶ್ರಯ ನೀಡಲು ಹೆತ್ತವರಾಗಲಿ ಬಂಧುಗಳಾಗಲಿ ಅಥವಾ ಗುರುಗಳಾಗಲಿ ಯಾರೂ ಇಲ್ಲ ಅಂಥೇಳಿ ತಿರಸ್ಕಾರದಿಂದ ಹೀನಾಯವಾಗಿ ನೋಡಬೇಡ ಪರಮಾತ್ಮ. ನೀನು ಯಾವ ರೀತಿಯ ಪರೀಕ್ಷೆಗೆ ಒಳಪಡಿಸಿದರೂ ಕೂಡ ನಾನು ಅಂಜುವುದಿಲ್ಲ. ಅನ್ನ ಪಾನಾದಿಗಳನ್ನು ನೀನು ದೊರಕದಂತೆ ಮಾಡಬಹುದು, ಆದರೆ ನಾನು ಒಣಗಿದ ಎಲೆಗಳನ್ನೇ ತಿಂದು ಬದುಕುತ್ತೇನೆ. ಮಲಗಿಕೊಳ್ಳಲು ಆಶ್ರಯ ನೀಡದೆ ಹೋದರೂ ಹರಿತವಾದ ಚುಚ್ಚುವ ಆಯುಧದ ಮೊನೆಯ ಮೇಲಾದರೂ ಒರಗಿ ವಿಶ್ರಮಿಸಿಕೊಳ್ತೇನೆ. ಕಡೆಗೆ ಅತ್ಯಂತ ಕಷ್ಟವಾಗಿ ಬದುಕಲು ಅಸಾಧ್ಯವೆನಿಸಿದರೆ ನನ್ನ ಶರೀರದಲ್ಲಿರುವ ಪ್ರಾಣವನ್ನು ನಿಮಗೆ ಅರ್ಪಿಸಿ ಶುದ್ಧಾತ್ಮಳಾಗಿಯೇ ಅಂತ್ಯಗೊಳ್ತೇನೆ. ಹೀಗೆ ಆತ್ಮಸ್ಥೈರ್ಯ, ಭಕ್ತಿಯ ಕಿಚ್ಚು ಅಕ್ಕನಿಗಲ್ಲದೆ ಮತ್ಯಾರಿಗೆ ಬರಲಿಕ್ಕೆ ಸಾಧ್ಯ? ಅಕ್ಕನ ಈ ಆಧ್ಯಾತ್ಮಿಕ ಹೋರಾಟದಲ್ಲಿ ಅವಳು ಜಗದ ದೃಷ್ಟಿಯಲ್ಲೇ ಏಕಾಂಗಿ, ಆದರೆ ಅಲೌಕಿಕ ಆತ್ಮ ಸಂಗಾತಿಯ ಜೊತೆ ನಿರ್ಭಯಿ. ಹೀಗೆ ಆ ಎಳೆಯ ವಯಸ್ಸಿನ ಮಹಾದೇವಿ ಹುಟ್ಟಿದ ಮನೆಯನ್ನು, ಗಂಡನ ಮನೆಯನ್ನು ಧಿಕ್ಕರಿಸಿ ಕಲ್ಯಾಣದ ಕಡೆಗೆ ಮುಖ ಮಾಡಿ ನಿರ್ಭಯಳಾಗಿ ಹೊರಟು ಬಿಡ್ತಾಳೆ. ಮುಂದೆ ಕಲ್ಯಾಣ ಪ್ರವೇಶವಾದ ಮೇಲೆ ಅನುಭವ ಮಂಟಪದಲ್ಲಿ ಅಕ್ಕನಿಗೂ ಅಲ್ಲಮ ಪ್ರಭುಗಳಿಗೂ ನಡೆಯುವ ಘಟನಾವಳಿಗಳು, ಚರ್ಚೆಗಳು, ಮಾತಿನ ಚಕಮಕಿ, ಸಂಘರ್ಷಗಳು ಎಲ್ಲರನ್ನ ನಿಬ್ಬೆರಗಾಗಿಸುತ್ತವೆ. ಈ ಎಲ್ಲ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಧನ್ಯವಾದಗಳು. Thank you.